ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ ಇವತ್ತು ನಿಮ್ಮ ಮುಂದೆ. ಜೀ ಕನ್ನಡದಿಂದ ಒಂದು ಅಡಿಷನನ್ನು ಮಾಡ್ತಿದ್ದಾರೆ. ಅಲ್ಲಿ ಮುಖ್ಯವಾಗಿ ಜೀ ಕನ್ನಡದಲ್ಲಿ ಪೌರಾಣಿಕ ಮತ್ತು ಐತಿಹಾಸಿಕ ಧಾರಾವಾಹಿಗೆ ಕಲಾವಿದರ ಆಯ್ಕೆಯನ್ನು ಮಾಡಲಾಗುತ್ತದೆ ಎಂಬ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಲಾವಿದರ ವಯಸ್ಸಿನ ಮಿತಿ ಎಷ್ಟಿರಬೇಕು? ಅದರಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಕೂಡ 5ರಿಂದ 60 ವಯಸ್ಸಿನವರೆಗೂ ಮಿತಿಯನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ 5ರಿಂದ 60 ವಯಸ್ಸಿನವರು ಅಡಿಷನನ್ನು ಕೊಡಬಹುದೆಂಬ ಮಾಹಿತಿಯನ್ನು ಇಲ್ಲಿ ಹೇಳಿದ್ದಾರೆ. ಯಾರಿಗೆ ಮೊದಲ ಆದ್ಯತೆ ಕೊಡಲಾಗುತ್ತೆ ಈ ಆಡಿಷನ್ನಲ್ಲಿ ಅಥವಾ ಈ ಸಂದರ್ಶನದಲ್ಲಿ ಅಂದರೆ, ಆಯ್ಕೆಯಲ್ಲಿ ಸ್ಪಷ್ಟವಾಗಿ ಕನ್ನಡವನ್ನು ಮಾತಾಡಲು ಬರುವಂತಹ ಕಲಾವಿದರಿಗೆ ಮೊದಲ ಆದ್ಯತೆಯನ್ನು ಕೊಡುವುದಾಗಿ ಇಲ್ಲಿ ತಿಳಿಸಿದ್ದಾರೆ. ಆಡಿಷನ್ಗೆ ಬರುವಾಗ ಇತ್ತೀಚಿನ ಸಾಂಪ್ರದಾಯಿಕ ಉಡುಗೆಯ ಎರಡು ಪೋಸ್ಟ್ ಕಾರ್ಡ್ ಭಾವಚಿತ್ರಗಳನ್ನು ತರಬೇಕೆಂಬ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ನೇರ ಸಂದರ್ಶನ ದಿನಾಂಕ 7/7/2024 ಭಾನುವಾರ ಇರುತ್ತೆ. ಹೆಚ್ಚುವರಿಗಾಗಿ ನೀವು ಇಲ್ಲಿ ಮಾಹಿತಿಯನ್ನು ಕೂಡ ನೀವು ಸಂಪರ್ಕಿಸಬಹುದು. ಸಮಯ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆಯವರೆಗೆ. ಈ ಸಮಯದಲ್ಲಿ ನೀವು ಅಲ್ಲಿ ಸಂದರ್ಶನಕ್ಕೆ ಹೋಗಬೇಕಾಗುತ್ತೆ. ಸ್ಥಳ ಕಮಲ್ ನೆಹರು ಮಹಿಳಾ ಕಾಲೇಜು, ಶಿವಮೊಗ್ಗದಲ್ಲಿ ಈ ಸಂದರ್ಶನ ನಡೆಯುತ್ತೆ, ಅಂದರೆ ಅಡಿಷನ್ ನಡೆಯುತ್ತೆ. ಅಲ್ಲಿ ನೀವು ಹೋಗಿ ಈ ಸ್ಥಳದಲ್ಲಿ ಭಾಗವಹಿಸಬೇಕು. ಹೆಚ್ಚುವರಿ ಮಾಹಿತಿಗಳಿಗಾಗಿ ನೀವು ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರ್ನ ಸಂಪರ್ಕ ಮಾಡಬಹುದು. ಮಾಹಿತಿಗಾಗಿ ಈ ಮೊಬೈಲ್ ನಂಬರ್ನ ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಅಲ್ಲಿಂದಲೇ ನಿಮ್ಮ ಮೊಬೈಲ್ ನಂಬರ್ ತಗೊಂಡು ನೀವು ಕರೆ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು. ಯಾರೆಲ್ಲ ಕಲಾವಿದರಾಗಬೇಕೆಂಬ ಆಸೆಯಲ್ಲಿದ್ದೀರಿ, ಅವರೆಲ್ಲ ಈ ಆಡಿಷನ್ಗೆ ಹೋಗಿ ಆಯ್ಕೆಯಾಗಿ ದೊಡ್ಡ ಕಲಾವಿದರಾಗಿ ನಮ್ಮ ಕರ್ನಾಟಕದ ಒಂದು ಒಳ್ಳೆಯ ಹೆಸರು ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ. ಎಷ್ಟೋ ಜನ ಕಲಾವಿದರ ಆಸೆಯಾಗಿ ಎಷ್ಟೋ ಜನ ಕಲಾವಿದರಾಗಬೇಕೆಂಬ ಆಸಕ್ತಿಲಿರ್ತೀರಿ. ಅವರು ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಇದನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಮಾಹಿತಿಯನ್ನು. ಸುಮಾರು ಜನರಿಗೆಲ್ಲ ಸಹಾಯ ಆಗುತ್ತೆ. ಅವರು ಕೂಡ ಕಲಾವಿದರಾಗೋಕ್ಕೆ ನೀವೊಬ್ಬರು ಕಾರಣಕರ್ತರಾಗ್ತೀರಿ. ಈ ಥರದ ಆಡಿಷನ್ಗಳು ಮಾಡೋದು ತುಂಬ ಕಡಿಮೆ. ಮಾಡಿದಾಗ ಅದನ್ನು ಸದ್ಬಳಕೆ ಮಾಡ್ಕೋಬೇಕು ಎಲ್ಲರೂ. ಯಾಕಂತಂದರೆ ಅದನ್ನ ಜೀ ಕನ್ನಡದ ಮಾಡಿದರೆ. ಈ ಥರ ಮಾಹಿತಿಗಳನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.